ಎಲ್ಲರೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗೇ ಇರ್ತೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಇಷ್ಟೇ, ಯಾವ ರೀತಿ ಕಾಪಿರೈಟ್ ಕ್ಲೈಮನ್ನು ರಿಮೂವ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಮಾಹಿತಿ ಕೊಡೋದಕ್ಕಿಂತ ಮುಂಚೆ ನೀವು ಮಾಡಬೇಕಾದ ಮೊಟ್ಟ ಮೊದಲ ಕೆಲಸ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಇವತ್ತಿನ ವಿಡಿಯೋ ಇಂಪಾರ್ಟೆಂಟು ನೋಡಿ. ಕಾಪಿರೈಟ್ ಬೇರೆ, ಕಾಪಿರೈಟ್ ಕ್ಲೈಮ್ ಬೇರೆ, ಕಾಪಿರೈಟ್ ಸ್ಟ್ರೈಕ್ ಬೇರೆ. ಅರ್ಥ ಮಾಡ್ಕೊಳ್ಳಿ, ಕಾಪಿರೈಟ್ ಸ್ಟ್ರೈಕೇ ಬೇರೆ, ಕಾಪಿರೈಟ್ ಕ್ಲೈಮೇ ಬೇರೆ. ಈ ಕಾಪಿರೈಟ್ ಸ್ಟ್ರೈಕ್ ಬಂತು ಅಂತ ಹೇಳಿದ್ರೆ ನಿಮ್ಮ ಚಾನಲ್ ಮೇಲಿರೋ ವಿಡಿಯೋ ಡಿಲೀಟ್ ಆಗುತ್ತೆ. ಈ ಕಾಪಿರೈಟ್ ಸ್ಟ್ರೈಕ್ ಬಂದ್ಮೇಲೆ ಮೂರು ತಿಂಗಳ ಕಾಲ ಆ ಸ್ಟ್ರೈಕ್ ಇರುತ್ತೆ. ನೀವೆಲ್ಲರೂ ಮೂರು ತಿಂಗಳಲ್ಲಿ ನೀವು ಮೂರು ತಪ್ಪುಗಳನ್ನ ಮಾಡಿದ್ರಿ, ಮೂರು ಕಾಪಿರೈಟ್ ಸ್ಟ್ರೈಕ್ ಅನ್ನ ತಗೊಂಡ್ರಿ ಅಂದ್ರೆ ನಿಮ್ಮ ಚಾನಲ್ ಆಟೋಮೆಟಿಕ್ಲಿ ಡಿಲೀಟ್ ಆಗುತ್ತೆ, ಇದು ಪಕ್ಕ. ಈಗ ಬನ್ನಿ ಕಾಪಿರೈಟ್ ಕ್ಲೈಮ್ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಕಾಪಿರೈಟ್ ಕ್ಲೈಮ್ ಯಾಕಂದ್ರೆ ಈ ಬೇರೆಯವರ ವಿಡಿಯೋಗಳನ್ನ ಮ್ಯೂಸಿಕ್ನ ಕದ್ದು ಹಾಕಿರ್ತೀವಿ, ಕೆಲವೊಂದು ವಿಡಿಯೋಗಳನ್ನ ಕದ್ದು ಹಾಕಿರ್ತೀವಿ, ಅವರುಗಳು ಕ್ಲೈಮ್ ಕೊಡ್ತಾರೆ. ಈ ಕ್ಲೈಮ್ ಇಂದ ಏನಾಗುತ್ತೆ ಅಂದ್ರೆ ನಿಮಗೆ ಬರುವ ಅರ್ನಿಂಗೇ ಆಗಲಿ, ವಾಚ್ ಅವರೇ ಆಗಲಿ, ಏನೇ ಆಗಲಿ ಅರ್ಧ ಅವರಿಗೆ ಶೇರ್ ಆಗುತ್ತೆ. ಹತ್ತು ರೂಪಾಯಿ ದುಡ್ಡಿದೆ ಅಂದ್ರೆ ಐದು ರೂಪಾಯಿ ನೀವು ಇಟ್ಕೊಳ್ತೀರಾ, ಇನ್ನು ಐದು ರೂಪಾಯಿನ ಅವ್ರಿಗೆ ಕೊಡ್ತೀರಾ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಇವತ್ತಿನ ವಿಡಿಯೋದಲ್ಲಿ ಕಾಪಿ ರೇಟ್ ಅನ್ನ ಯಾವ ರೀತಿ ರಿಮೂವ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಈಗ ನೋಡಿ, ನಿಮ್ಮ ವೈ ಟಿ ಸ್ಟುಡಿಯೋವನ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ವೈ ಟಿ ಸ್ಟುಡಿಯೋವನ್ನ ಓಪನ್ ಮಾಡ್ಕೊಂಡ್ಮೇಲೆ ಯಾವುದು ಕಾಪಿ ರೈಟ್ ಬಂದಿರುತ್ತೆ ಆ ಕಾಪಿ ರೈಟ್ ಮೇಲೆ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಅಲ್ಲಿ ನೋಡಿ ರಿಸ್ಟ್ರಿಕ್ಷನ್ ಮೋಡ್ ಅಂತ ಇದೆ, ಅದ್ರ ಕೆಳಗಡೆ ಕಾಪಿ ರೈಟ್ ಅಂತ ಇದೆ. ಆ ಕಾಪಿ ರೈಟ್ ಮೇಲೆ ಕ್ಲಿಕ್ ಮಾಡಿ. ಆ ಕಾಪಿ ರೈಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಒಂದು ಪೇಜ್ ತೋರಿಸುತ್ತೆ. ಅಲ್ಲಿ ಯಾವುದಕ್ಕೆ ಏನಕ್ಕೋಸ್ಕರ ನಿಮಗೆ ಕಾಪಿ ರೈಟ್ ಬಂದಿದೆ ಅಂತ ತೋರಿಸುತ್ತೆ. ಅದ್ರ ಕೆಳಗೆ ಕ್ಲಿಕ್ ಮಾಡಿ. ಆ ಚಾನಲ್ ವಿಡಿಯೋಗಳಾಗಿದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಕೆಳಗಡೆ ತೋರಿಸುತ್ತೆ ಎರೇಸ್ ಸಾಂಗ್ ಟ್ರಿಮ್ ಅಂತ. ನೀವು ಏನಾದರೂ ಸಾಂಗ್ ಹಾಕಿದ್ರೆ ಎರೇಸ್ ಸಾಂಗ್ ಮೇಲೆ ಕ್ಲಿಕ್ ಮಾಡಿ. ಎರೇಸ್ ಸಾಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಒಂದು ಪೇಜ್ ಓಪನ್ ಆಗುತ್ತೆ. ಅದೇ ನಂತರ ಎರೇಸ್ ಸಾಂಗ್ ಅಂತ ಮಾಡಿ ಸೇವ್ ಮಾಡಿ. ಈ ರೀತಿ ಸೇವ್ ಮಾಡಿದ ಹತ್ತು ನಿಮಿಷಗಳ ಕಾಲ ಆದ್ಮೇಲೆ ವಿಡಿಯೋ ಪ್ರೊಸೆಸಿಂಗ್ ಆಗಬೇಕು. ಆದ್ಮೇಲೆ ನಿಮಗೆ ಕ್ಲೈಮು ರಿಮೂವ್ ಆಗುತ್ತೆ. ಇನ್ನೊಂದು ಅದೇ ರೀತಿ ಟ್ರಿಮ್ ಔಟ್ ಅಂದ್ರೆ ಈ ಮ್ಯೂಸಿಕ್ ಅನ್ನ ಹಾಕಿರೋ ಜಾಗನೇ ಡಿಲೀಟ್ ಮಾಡಿ ಕಟ್ ಮಾಡಿ ಬಿಸಾಕೋದೆ ಟ್ರಿಮ್ ಔಟ್. ಅದನ್ನು ಸಹ ನೀವು ಮಾಡ್ಬೋದು. ಈಗ ಹೇಳಿದ್ವು ಅರ್ಥ ಆಗಿಲ್ಲ ಅಂದ್ರೆ ನೋಡಿ ಈ ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ಈ ಸ್ಕ್ರೀನ್ ರೆಕಾರ್ಡ್ನ ನೋಡ್ಕೊಳ್ಳಿ, ಇನ್ನೂ ಸ್ವಲ್ಪ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ಮುಂದುವರಿಸ್ತೀನಿ. ಸ್ಕ್ರೀನ್ ರೆಕಾರ್ಡ್ನ ನೋಡಿ.
ಕೆಲವರಿಗೆ ಇದು ಅರ್ಥ ಆಗಿಲ್ಲ, ಅದಕ್ಕೋಸ್ಕರ ಅರ್ಥ ಆಗುವಾಗೆ ಸ್ಕ್ರೀನ್ ರೆಕಾರ್ಡ್ನ ಹಾಕಿದ್ದೀನಿ. ಇದನ್ನು ಸಹ ಎಲ್ಲೂ ಸ್ಕಿಪ್ ಮಾಡ್ದಲೆ ನೋಡಿ. ಕಾಪಿ ರೇಟ್ನ ಸುಲಭ ರೀತಿಯಲ್ಲಿ ನೀವು ರಿಮೂವ್ ಮಾಡಬಹುದು. ಅದು ಆಡಿಯೋ ಆಗಿರಲಿ, ಅದು ಏನೇ ಆಗಿರಲಿ, ರಿಮೂವ್ ಮಾಡುವುದು ಸುಲಭ ರೀತಿಯಲ್ಲಿ ಇರುತ್ತೆ. ಬನ್ನಿ, ಈಗ ಸ್ಕ್ರೀನ್ ರೆಕಾರ್ಡ್ ಹಾಕ್ತಾ ಇದ್ದೀನಿ, ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಕ್ರೀನ್ ರೆಕಾರ್ಡ್ನ ಬನ್ನಿ ನೋಡೋಣ. ನಿಮ್ಮ ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ವೈ ಟಿ ಸ್ಟುಡಿಯೋ ಓಪನ್ ಮಾಡಿದ್ಮೇಲೆ ನಿಮ್ಮ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಡ್ಯಾಶ್ ಬೋರ್ಡಲ್ಲೇ ಕಾಣ್ತಾ ಇದೆ ನೋಡಿ, ನಂದು ಲೈವಿಗೆ ಬಂದಿದೆ ಕಾಪಿರೈಟ್. ಈ ಲೈವಲ್ಲಿ ಬಂದಿರೋ ಕಾಪಿರೈಟ್ ಮೇಲೆ ಚಾನಲ್ ಮೇಲೆ ವೀಡಿಯೋನ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇದನ್ನು ಸ್ಕ್ರೋಲ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ವಿಸಿಬಿಲಿಟಿ ಪಬ್ಲಿಕ್ ಅಂತ ಇದೆ, ರಿಸ್ಟ್ರಿಕ್ಷನ್ ಮೋಡು ಕಾಪಿರೈಟ್ ಅಂತ ಇದೆ. ಕಾಪಿರೈಟ್ ಅಂತ ಇದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಪಿರೈಟ್ ಅಂತ ಬಂದಿದೆ, public everyone can see this video. ಇಲ್ಲಿ ಕಾಪಿರೈಟ್ ಅಂತ ಬಂದಿದೆ. Copyright protected content found, the owner allows the content to be used on YouTube. ನೋಡಿ, ರಿವ್ಯೂ ಇಶ್ಯೂಸ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. What happened, the copyright claim on your video don't affect your channel, this is not a copyright strike ಅಂತ ಇರುತ್ತೆ. ಅದ್ರ ಕೆಳಗೆ ನೋಡಿ, ಆಡಿಯೋಗೆ ಬಂದಿದೆ, ಶಿವ ತಾಂಡವ ಸ್ತೋತ್ರಕ್ಕೆ ಬಂದಿದೆ. ಈ ರೀತಿ ಬಂದಮೇಲೆ ಈ ಶಿವ ತಾಂಡವ ಸ್ತೋತ್ರ ಇನ್ಫ್ಯಾಕ್ಟ್ ಅಂತ ಇದೆಯಲ್ಲ, ಆರ ಮೇಲೆ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದಮೇಲೆ ಇಲ್ಲಿ ನೋಡಿ ಸಾಂಗ್ ಇದೆ. ನಾನು ಎರೆಸ್ ಸಾಂಗ್ ಅಂತ ಕೊಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ನೀವು ಟ್ರಿಮ್ ಔಟ್ ಸ್ಟೇಟ್ಮೆಂಟ್ ಅಂತಲೂ ಕೊಡ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಟ್ರಿಮ್ ಅಂತ ಕೊಟ್ಟಿದ್ರೆ ಆ ಜಾಗವನ್ನು ಡಿಲೀಟ್ ಮಾಡಾಕತ್ತೆ, ಎರೆಸ್ ಸಾಂಗ್ ಕೊಟ್ಟರೆ ಅಲ್ಲಿ ಮ್ಯೂಟ್ ಆಗತ್ತೆ. ನಾನು ಈಗ ಎರೆಸ್ ಸಾಂಗನ್ನು ಕೊಡ್ತೀನಿ. ಎರೆಸ್ ಸಾಂಗ್ ಮೇಲೆ ಕ್ಲಿಕ್ ಮಾಡಿ. ಎರೆಸ್ ಸಾಂಗ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಮ್ಯೂಟ್ ಆಲ್ ಸೌಂಡ್ ಅಂತ ಇದೆ. ನನಗೆ ಮ್ಯೂಟ್ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ಆ ಜಾಗವನ್ನು ಡಿಲೀಟ್ ಮಾಡ್ಬೋದು, ಸಾಂಗನ್ನು ಮಾತ್ರ ರಿಮೂವ್ ಮಾಡ್ತೀನಿ. ನೋಡಿ, ಈಗ ಸೇವ್ ಅಂತ ಕೊಡ್ತೀನಿ. ಸೇವ್ ಕೊಟ್ಟಾಗ ಈ ರೀತಿ ಬರುತ್ತೆ, ರೆಡಿ ಟು ಎರೇಸ್ ಸಾಂಗ್ ಅಂತ. ಈ ರೀತಿ ಬಂದಾಗ ಇಲ್ಲಿ ಎರೇಸ್ ಸಾಂಗ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದಮೇಲೆ ನೋಡಿ, ವಿಡಿಯೋ ಎಡಿಟಿಂಗ್ is process ಅಂತ ಇದೆ, ಕಾಣಿಸ್ತಾ ಇದೆಯಲ್ಲ ನೋಡಿ. Very complete information, your video is beginning ಕ್ರೇ edited, so other action are temporary unable ಅಂತ. ಎರಡು ನಿಮಿಷ ವೆಯ್ಟ್ ಮಾಡಿ ತೋರಿಸ್ತೀನಿ ಕಾಪಿರೈಟ್ ರಿಮೂವ್ ಯಾವ ರೀತಿ ಆಗಿರುತ್ತೆ ಅಂತ.
ನೋಡಿ, ಇಷ್ಟೊತ್ತಾದಮೇಲೆ ನೋಡಿ ಇಲ್ಲಿ ಇದ್ದಂತಹ ಕ್ಲೈಮು ಕಾಪಿರೈಟು ಸಹ ಹೋಯ್ತು. ಕ್ಲಿಕ್ ಮಾಡಿದರೆ ಬರೀ ಪಬ್ಲಿಕ್ ಅಂತ ಬರುತ್ತೆ, ಯಾವುದೇ ರೀತಿ ಕಾಪಿರೈಟು ಇರೋದಿಲ್ಲ. ಈ ರೀತಿಯಾಗಿ ನಿಮ್ಮ ಚಾನಲ್ ಮೇಲೆ ಬಂದಿರುವಂತಹ ಕಾಪಿರೈಟ್ನ ಆರಾಮಾಗಿ ನೀವು ರಿಮೂವ್ ಮಾಡ್ಕೋಬಹುದು. ಇಲ್ಲದಿದ್ದರೆ ಬೇರೆಯವ್ರಿಗೂ ಸಹ ನಿಮ್ಮ ಚಾನಲ್ ಮೇಲೆ ಇರುವ ವಿಡಿಯೋಕ್ಕೆ ಕ್ಲೈಮ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.